Hi hello ನಮಸ್ಕಾರ ರೀ. KA32 vlog YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ಕೆಲಸ ಏನಪ್ಪಾ ಅಂದ್ರೆ ಕಟ್ಟಿಗೆ ಹೊಡೆದರಿ. ಕಟ್ಟಿಗೆ ಹೊಡೆತ್ತಾಗ ನಾವು ಹೆಂಗ್ ಕಣ್ಣೀರ್ ಸುರಿತಾವ ನೋಡ್ರಿ. ಇವತ್ತಿನ ಭಾಳ ಮಜಾ ಐತ್ರಿ ವಿಡಿಯೋದಾಗ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಅವನ್ನ ಬಿಡಬೇಡ ಅವನ್ನ, ಕಟ್ಟಿಗೆ ಹೊಡೆದ ಬಿಡಬೇಡ, ಹೊಡಿ ಮಗ ಹೊಡಿ ಮಗ. ಆ ಸೂಪರ್ ಟೆಕ್ನಾಲಜಿಯ ಟಿನ್ ಚಾಕ್ ದಿಗಿ ಚಾಕ್. ಕರ್ಕೊಂಡ ಹೊಕ್ಕನ ರೆಡಿಯಾಗ ಪಟ ಪಟ ಬುಲೆಟ್ ಗಾಡಿ ಮೇಲ, ಏ ಬರುದಿಲ್ಲ ಹೋಗೋ ನಿನ್ನ ಗಾಡಿ ಮೇಲ, ನೋಡಿದ ಬೈತನ ನಿನಗ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಉತ್ತರ ಕರ್ನಾಟಕದ ಜವಾರಿ ಮಂದಿ ಬರ್ರಿ. ಇವತ್ತ ನಮ್ಮ ಹೊಲದಾಗ ಕಟ್ಟಿಗೆ ಕಡ್ಯಾಂ ಬರ್ರಿ. ಮೊದಲ ಕೊಳ್ಳಿ ಹುಡ್ಕ್ಯಾಡಂ ಬರ್ರಿ. ಕೊಳ್ಳಿ ಹುಡ್ಕ್ಯಾಡಕ್ ನಡೆದಿ ನೋಡ್ರಿ. ಇಲ್ಲೆಲ್ಲೋ ಕಂಟ ಮುಚ್ಚಿಟ್ಟಿದ್ರಿ ಕೊಳ್ಳಿ. ಕೊಳ್ಳಿ ಕಿಲ್ ಕಂಟ್ಯಾಗ ಅದ ನೋಡ್ರಿ. ಈ ಕಡೆ ಹುಡ್ಕ್ಯಾಡ್ಕೊತ ಹೋಗ್ಬೇಕ್ರಿ ಅದನ್ನು. ಜಲ್ದಿ ಈಜಿ ಆತಂದ್ಕೆಲ್ಲೇ ಕಂಟ್ಯಾಗ ಇಟ್ಟಿದ್ರಿ ಕೊಳ್ಳಿ. ಹೆಂಡಿ ತುಳದ ನೋಡ್ರಿ. ಪೇರಿ ಜಲಕ ಶರ್ಪಿ ಶ್ರೀವಲ್ಲಿ ಜೇಮಿ ಜಲಕ ಜಲಪಿ. ಹಾ ಕಿಲ್ಲದ ನೋಡ್ರಿ ಕಂಟ್ಯಾಗ ಕೊಳ್ಳಿ. ಮಂಡ ಕೊಳ್ಳಿ ಅದರಿ ಇದು. ಮತ್ತೆ ಬೋರ್ಡ್ ಕೊಳ್ಳಿ, ಮಂಡ ಕೊಳ್ಳಿ. ಇಟ್ಟಿಟ್ಟೆ ಪಾರ ಬಡ್ಡಿ ತಕ ಹೊಡಿತಂದ್ರ ಇದೆ ನೋಡ್ರಿ ಬೋರ್ಡ್ ಕೊಳ್ಳಿ. ನಗ್ಗಿನ ಮುಳ್ಳಿನಪ್ಪ ಅಂದ್ರೆ ಅಟ್ಟೆ ಸಣ್ಣದು. ಆಯ್ತು ನಡ್ದ ನೋಡ್ರಿ. ಹೆಗಲ ಮೇಲೆ ಕೊಳ್ಳಿ ಹಿಡ್ಕೊಂಡಿ ಟಿಗಡಿಕ್ ಟಿಗಡಿಕ್ ಟಿಗಡಿಕಂದಿ ಹಂಗೆ ಕ್ಯಾಮ್ರಾಕೆ ನೋಡತ್ತಮ್ಮ ನೀ. ಹಾ ಅಲ್ಲಿ ಯಾರು ಕಳ್ಳರದಾರ ನೋಡು. ಮೊಬೈಲ್ ಹ್ಯಾಂಗ ಕಿವಿಸ್ಕೊತಾರ ಹಚ್ಕೊಂಡ್ ನಡಿ. ಕಿಲ್ಲವ ನೋಡ್ರಿ ಬಾವಿ ಬಲ್ಯ ಕಟ್ಟಿಗಿ ಒಳಗ ಕಂಟ್ಯಾಗವ ನೋಡ್ರಿ ಕೊಡ್ಡಗಳು. ಅವು ಈ ಕಡೆ ಹೊರಗೆ ತಂದು ಹೊಡಿಬೇಕು ನೋಡ್ರಿ. ಐತಿ ಮುಳ್ಳೆ ಅವ ನಾವು ನೀವು ಅದ್ರಾಗ ತೆಗದಿಕ್ ಹೋಗಿ ಒಂದ್ ಮುಳ್ಳ ಒಂದ್ ಕೈ ಚುಸ್ತ್ರಿ. ಆಯ್ತ್ ತೆಗಿದೇವು. ಆಯ್ತ್ ನಮ್ಮ ಪಪ್ಪ ಹೊಡ್ಲಿತ್ತಾರ ನೋಡ್ರಿ ಕಟ್ಟಿಗಿ. ಹೊಡಿ ಮಗ ಹೊಡಿ ಮಗ ಕಟ್ಟಿಗಿ ಹೊಡಿಯದ ಬಿಡಬೇಡ ಇವಂದ, ಹೊಡಿ ಕಟ್ಟಿಗಿ ಹೊಡಿ ಬೆಳ್ಳಿ ಎಟ್ಟಂಗೆ.
ಆಯ್ತು, ನನಗೆ ಸಾಕೈತಿ, ನಮ್ಮ ಪಪ್ಪ ಹೊಡಿತಾರ, ನಮ್ಮ ಪಪ್ಪ ಸಾಕೈತ ನಾ ಹೊಡಿತೀನಿ ರೀ. ಹಂಗೆ ಕಟ್ನೀರು ಬಿಡ್ಲತ್ತಾವ್ರಿ. ನಾವು ಕಟ್ಟಿಗೆ ಹೊಡ್ಯೋದು ವಿಡಿಯೋ ಮಾಡಲ್ರಿ, ಯಾಕಂದ್ರೆ ಕ್ಯಾಮ್ರಾ ಭಾಳ ಕಿಶಾದಾಗ ಇರ್ತದ ರೀ ಮೊಬೈಲ, ವಿಡಿಯೋ ಮಾಡಕ್ಕೆ ಇಲ್ರಿ. ನೋಡ್ರಿ ಸಾಕಾಗಿ ನೋಡ್ರಿ, ಮುಗಿಂತಾಗ ಬಂದ್ ನೋಡ್ರಿ ಕಟ್ನೀರ. ಕಟ್ಟಿಗೆ ಹೊಡೆದು ಹೊಡೆದು ಸುಸ್ತಾಯ್ತು ನೋಡ್ರಪ್ಪ. ನೋಡ್ರಿ ಹೆಂಗೆ ಸುರಿತಾವ ನೋಡ್ರಿ ಕಟ್ನೀರ. ಈಗ ನೋಡ್ರಿ ಒಂದೊಂದು ಹನಿ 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 ಹಿಂಗೆ ಹೊಡಿಬೇಕು ನೋಡ್ರಿ ಕಟ್ಟಿಗೆ. ಕಟ್ನೀರು ಸುರಿಯಬಲಿ ಕಟ್ಟಿಗೆ ಹೊಡೆದಿ ನೋಡ್ರಿ. ದಮ್ಮನ್ ಕೊಂಡೈತ್ರಿ ನಾವು ಇದು ಬಕ್ಳು ಗಂಟೆ ಗಂಟದ ಬರ್ರಿ. ನಾವು ಇದು ಬಬಲಿ ಇದ್ದಂಗ ಅದ. ನಾವು ಒಟ್ಟಾನೆ ಜಲ್ದಿನೇ ಹೊಡಲ್ರಿ ಅಂತ ಕಟ್ಟಿಗೆ ಹೊಡ್ಲಿತ್ತೀನ್ರಿ ಇವತ್ತ. ನೋಡ್ರಿ ಹಂಗೆ ಸುರಿತಾವ ನೋಡ್ರಿ ಕಟ್ನೀರ. ಇವಕ್ಕೆಲ್ಲ ಸ್ಟ್ಯಾಮಿನಾ ಬೇಕು, ಸ್ಟ್ಯಾಮಿನಾ ಪವರ್ ಇದ್ರೇನೆ ಕಟ್ಟಿಗೆ ಹಿಂಗೆ ಹೊಡಿತಾರೆ ಚಿದ್ರಾಗಿ. ನೋಡ್ರಿ ಹೆಂಗೆ ಚಿದ್ರ ಮಾಡಿ ನೋಡ್ರಿ ಇಲ್ಲಿ ಹೊಡೆದಿ ನೋಡ್ರಿ ಎಂತ ದಮ್ಮನ್ ಹೊಡೆದಿ ನೋಡ್ರಿ ಅದು. ಫುಲ್ ನಿಶೆ ಆದಂಗೆ ಅಲ್ಲತ್ತದ ನೋಡ್ರಿ ಕಟ್ಟಿಗೆ ಹೊಡೆದ್ರಾಗಿ. ಕಟ್ನೀರ್ ನೋಡಿ ಹೆಂಗೆ ಸುರಿತಾವ ನೋಡ್ರಿ. ಅದು ಒಂದು ಕೈಗೆ ಬಂದು ಬಂದು ಸಿಡಿತ್ ನೋಡ್ರಿ ಒಂದು ಕಟ್ಟಿಗೆ ಹಿಂಗೆ ಹೊಡ್ಯಾಳಿಗೆ. ಎಲ್ಲಿ ಜೋರ ಹೊಡೆದಿದ್ರಿ ಹಿಂಗೆ ಬಂದು ಕೈಗೆ ಬಂದು ಸಿಡಿತ್ರಿ ಅದು ಕಟ್ಟಿಗೆ. ಪುಟದ ನೋಡ್ರಿ ಅದು ಹಿಂಗೆ ಜೋರ ಬಿಡ ಏಟ್ ಅದ ಕೈ ಬಂದು ಹಂಗೆ ಬಿತ್ರಿ ಏಟದು. ಸಾಕಾಯ್ತು ನೋಡ್ರಪ್ಪ. ಅವನ ಕೆಟ್ಟ ನೀರು ಸುರಿದೇ ಸುರಿಲಿತ್ತವ್ರಿ. ಕಟ್ಟಿಗೆ ಹೊಡ್ಯತ್ತಾಗ ಸಾಕಾಗಿತ್ತು ನೋಡ್ರಿ. ಯಾವಾಗ ಆತದ ಅನ್ಸೈತ್ರಿ ನಾವು ಇಟ್ರಿ ಕಟ್ಟಿಗೆ ನೋಡತಕ್ಕಂತೂ ಇಷ್ಟು ಕಟ್ಟಿಗೆ ಹೊಡೆದ್ರಿ ನೋಡ್ರಿ ಲಾಸ್ಟಿಗೆ ಕೊನೆಗೂ. ಎಷ್ಟು ಕಟ್ಟಿಗೆ ಹೊಡೆದಕ್ಕೆ ಐತಿ ಕೊಳ್ಳಿ ಇಟ್ಟಿ ಹಗ್ಗ ತರ್ಲಿಕ್ಕೆ ನಡದ ನೋಡ್ರಿ ನಾ ಮೆಟ್ಗಿ ಬಲ್ಯಾಕ. ಐತಿ ಕೊಳ್ಳಿ ಹೆಗಲ ಮೇಲೆ ಹಾಕೊಂಡಿ ಅದು ಕೊಳ್ಳಿ ಇನ್ನೊಂದು ಸ್ವಲ್ಪ ಬೆಳಿತೈತಿ ನೋಡ್ರಿ. ನೋಡ್ರಿ ಇದೆಲ್ಲ ನಮ್ಮದೇ ಹೊಲ ರೀ. ಎಲ್ಲಿದ್ದೇನ್ರಿ ಆ ಕಡೆ ಮುಂದೆ ಹೋಗ್ಬೇಕ್ರಿ, ಮೆಟ್ಗಿ ಒಂದು ಸ್ವಲ್ಪ ದೂರ ಅದ. ಹಾಯ್ ಅಂದ್ರ ಸುಸ್ತಾಯ್ತ್ರಪ್ಪ ಭಾಳ ಕಟ್ಟಿಗೆ ಹೊಡ್ಯಾರ್ದಾಗ. ಫಸ್ಟಿಗೆ ಎಣ್ಣೆ ಹೊಡಿದಿದ್ರಿ 16 ಟಾಕಿ, ಅದು ಆ ಬಳ ಕಟ್ಟಿಗೆ ಕಡ್ದೀನಿ ರೀ. ಇದು ನೋಡ್ರಿ ಗೆದರಿ ಹೊಲ ನಮ್ಮದು. ಗೆದರಿ ಹೊಲದಾಗ ಇಲ್ಲಿ ಮಂದಿ ಕಸ ಅದು ತೆಗಿಲಿಕತ್ತಾರ. ನಮ್ಮ ತಂಗಿ ನಮ್ಮವ್ವ ಅದು ಜಲ್ದಿನೂ ಬಂದಾರ್ರಿ ಒಂದೆರಡು ಮಂದಿ. ಇವಾಗ ನೀರ್ ಕಾಗೈತ್ರಿ ಭಾಳ. ಕಟ್ಟಿಗೆ ಹೊಡೆದು ಹೊಡೆದು ಸಾಕು ಪೂರಾ ಬಾಯಿ ಒಣಗಿತ್ರಿ. ನೀರ್ ಕುಡ್ಲಿಕ್ಕೆ ಬಂದೀನಿ ಈಗ.
ಇಲ್ಲಿ ನೋಡ್ರಿ, ಎಲ್ಲ ದಂಧಿ ಮಾಡತ್ತಾರ ನೋಡ್ರಿ. ಇಲ್ಲಿ ನಮ್ಮ ಹೊಲ್ದಾಗ ಕಸ ತೆಗಿಲಿತ್ತಾರ ನೋಡ್ರಿ. ಹಿಂಗೆ ಎದರಿದ ಕಸ ತೆಗಿಲಿತ್ತಾರ್ರಿ. ಎತ್ತನ ಕ್ಯಾಮ್ರಾ. ಚರಗಿದರ ಮಣ್ಣು ಹತ್ತಿತ್ತು, ಹಂಗೆ ಸೀಟದ ಸೀಟಿ ಹಂಗೆ ಕೊಡದ ಕೈ ಎದ್ದಿ ಹಂಗೆ ತೆಗೆದ ನೋಡ್ರಿ. ಹಂಗೆ ಗಳ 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 ಹಂಗೆ ನೀರು ಕುಡದ್ರಿ. ನಂಗೆ ಹಂಗೆ ನಾನ್ ಸ್ಟಾಪ್ ಕುಡ್ಲಿಕ್ಕೆ ಬರಲ್ರಿ. ಒಮ್ಮೆ ನೀರು ಆತಂತ ಹಂಗೆ ಸ್ಲೋದಾಗ ಒಂದು ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಕುಡಿತೀನಿ ರೀ. ಒಮ್ಮೆ ಕುಡಿಬಾರ್ದು ಹಂಗೆ ಸ್ಪೀಡ್ ಅಂದು. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಂಗೆ ಎರಡು ಚರಗಿ ನೀರು ಕುಡದ್ರಿ. ಭಾಳಷ್ಟು ನೀರು ಕಾಗಿತ್ತು, ಬಾಯಿಯೆಲ್ಲ ಒಣಗಿತ್ತು. ನೀರು ಕುಡ್ದು ಮತ್ತೆ ನಡೆದ ನೋಡ್ರಿ. ಅದೇ ಕೊರಡಿ ತೊಂದಿ ಮೆಟ್ಟಿಗೆಗೆ ನಡೆದ ನೋಡ್ರಿ. ಗೆದ್ರಿ ಹೊಲ ನಮ್ದು, ಸ್ವಲ್ಪ ದೂರದ ಮೆಟ್ಟಿಗೆ ನಮ್ದು. ಈಗ ಕೊರಡಿ ಇಡಬೇಕು, ಅಲ್ಲಿ ಹಗ್ಗ ತರಬೇಕು. ಹಿಂಗೆ ಕಟ್ಟಿಗೆ ಒಯ್ತಿಕ್ಕ ಆಯ್ತು ಬತ್ ನೋಡ್ರಿ ಮೆಟ್ಟಿಗೆ ನಮ್ದು. ಇದು ಮೆಟ್ಟಿಗೆ ಐತಿ. ಒಳಗ್ ಕೀಲಿ ಹಾಕ್ಯದ ನಮ್ಮ ಮೆಟ್ಟಿಗೆಗೆ. ಚಾವಿ ತಗೋಬೇಕು, ಕೀಲಿ ಹಾಕ್ಯದ. ತೆಗಿ ಚಾವಿಲೆ ತೆಗಿಬೇಕು. ಈಗ ತೆಗದ ಕೊಳ್ಳಿ ತಗೊಂಡಿ ಒಳಗ ನಡೆದರಿ. ಎತ್ತು ಒಳಗೆ ಇಡ್ಬೇಕು ಈಗ ಅದ ಕೊಳ್ಳಿ ಇಟ್ಟಿ ಹಗ್ಗ ಎಲ್ಲದ ಅಂತ ಹುಡುಕ್ಯಾಡಬೇಕು ನೋಡಪ್ಪ. ನಾವು ಇಂತ ಒಂದು ಲೈಟ್ ಇಲ್ಲ ಏನಿಲ್ಲ ನಮ್ಮ ಮೆಟ್ಗ್ಯಾಗ. ಎಣ್ಣೆ ಹೊಡೆದ ಪಂಪ್ ಇಲ್ಲಿ ಇಟ್ಟಿ ನೋಡ್ರಿ. ಹಗ್ಗ ಇದು ಇಲ್ಲ, ಅದು ಮತ್ತೊಂದು ಹಗ್ಗ ಐತಿ, ಅದನ್ನು ಇಲ್ಲ. ಟಾರ್ಚ್ ಹಾಕಿ ನೋಡತ್ತೀನಿ ಎಲ್ಲ ಕಡೆಗೆ. ಪೂರಾ ಕತ್ತಲ್ ಕತ್ತಲದ ಒಳಗೆ ನೋಡಿದ್ರೆ. ಹಗ್ಗ ಸಿಕ್ತು ನೋಡ್ರಿ ಅಲ್ಲೇ ಸೈಡಿಗೆ, ಅಲ್ಲೇ ಬುಡಕಿತ್ರಿ. ಫೋನ್ ಹಚ್ಬೇಕಂದ ಮತ್ ಸಿಕ್ತಂದ್ಕೆ ಮತ್ ಹಂಗೆ ಹೊಂಟಿನ್ ನೋಡ್ರಿ ಹುಡುಕ್ಯಾಡ್ಕೊಂಡು. ಆಯ್ತು ಕೀಲಿ ಹಾಕಿ ನಡೆದ ನೋಡ್ರಿ. ಹಗ್ಗ ತೊಗೊಂಡು ಹಗ್ಗ ತೋರ್ಸ್ಕೋತಿ ಆಯ್ತಾ. ಎಷ್ಟು ಹೊಡೆದು ಕಟ್ಟಿಗೆ ಮತ್ತೆ ಇಲ್ಲಿ ತರಬೇಕು, ಅಲ್ಲಿ ಮುಂದೆ ಗಾಡಿ ತಕ ಒಯ್ಬೇಕು. ಅಲ್ಲಿ ನೋಡಿದ್ರೆ ಕೆಸರಾಗ್ಯದ ಹಾದಿ. ಕರ್ಕೊಂಡ ಹೊಕ್ಕನ ರೆಡಿಯಾಗ ಪಡ ಪಡ ಬುಲೆಟ್ ಗಾಡಿ ಮ್ಯಾಲ, ಏಯ್ ಬರೋದಿಲ್ಲ ಹೋಗೋ ನಿನ್ನ ಗಾಡಿ ಮ್ಯಾಲ, ನೋಡಿದ ಬೈತಾರ ಊರಾಗ. ಆಯ್ತ್ರಿ ನಮ್ಮ ಪಪ್ಪ ಗಳೆ ಹೊಡ್ಯೋದು ಗಳೆ ಹೊಡ್ಯೋದು ಒಂದ್ ಸ್ವಲ್ಪ ಹಾಡ ಹಾಡದ್ರಿ. ಅದು ಆಗ ನೆಕ್ಸ್ಟ್ ಕಟ್ಟಿಗೆ ಕಟ್ಟದ ನೋಡ್ರಿ. ಕಟ್ಟಿಗೆ ಕಟ್ಟಿ ಕೊನೆಗೂ ಮೆಟ್ಟಿಗೆ ತಕ ತಂದ್ರಿ. ತಂದ ಬಳಕ ಇಲ್ಲಿ ಒಕಾಟಿ ನೋಡ್ರಿ ಇಷ್ಟು ಕಟ್ಟಿಗೆ.
ಕಟ್ಟಿಗೆ ಇಲ್ಲಿ ಒಕ್ಕಾಟ ಬಳಕ ಕಡೆ ಮುಂದೆ ಒಯ್ಬೇಕ್ರಿ. ಆಯ್ತು, ಇಲ್ಲಿಗೆ ಮುಗಿಸ್ತೀನಿ ರೀ. ಭಾಳ ಲೆಂತ್ ಆತ್ರಿ. Okay, thank you.